ಶ್ರೀಕೃಷ್ಣ ಪರಮಾತ್ಮ ಹೇಳಿದ್ದು ಶಟೇ ಶಾಟ್ಯಂ ಸಮಾಚರೆಯತ್ ಅಂತ. ಆ ರೀತಿಯಲ್ಲಿ ನಾವು ಮುಂದಿನ ದಿನಗಳಲ್ಲಿ ಬದಲಾಗುವಂಥ ಒಂದು ಅನಿವಾರ್ಯತೆ ಮತ್ತು ಅವಶ್ಯಕತೆ ಇದೆ. ಹಾಗಿದ್ದಾಗ ಇಂತಹ ಸಂದರ್ಭದಲ್ಲಿ ಹೇಗೆ ಉಗ್ರವಾದಿಗಳಿಗೆ ಅಲ್ಲಿ ಇಂತಹ ಕಾರ್ಯವನ್ನು ಎಸಗಲಿಕ್ಕೆ ಅಲ್ಲಿಯ ಅವರದ್ದೇ ಬಂದವರು ಹೇಗೆ ಅವರೊಂದಿಗೆ ನಿಂತಿದ್ದಾರೆ ಮತ್ತು ಅದಕ್ಕಾಗಿ ಹೇಗೆ ಅವರ ಸಹಾಯವನ್ನು ನೀಡಿದ್ದಾರೆ ಅನ್ನೋದು ನಮಗೆ ಈಗ ಗೋಚರ ಆಗ್ತದೆ. ಅಂತಹ ದಿಶೆಯಲ್ಲಿ ನಾವು ಜಾತಿಯ ವಿಷಯದಲ್ಲಿ ಅಥವಾ ಬೇರೆ ಬೇರೆ ವಿಷಯದಲ್ಲಿ ನಮ್ಮ ಸಮಾಜದೊಳಗೆ ನಾವು ಕಚ್ಚಾಡ್ತಾ ಇದ್ದೇವೆ. ಈ ಸಂದರ್ಭದಲ್ಲಿ ನಾವು ನಮ್ಮ ಜಾತಿಗಳನ್ನು ಮರೆತು ಅಸ್ಪೃಶ್ಯತೆ ಇರ್ಬೋದು ಅಥವಾ ಬೇರೆ ಬೇರೆ ರೀತಿಯಾದಂಥ ಗೊಂದಲಗಳು ನಮ್ಮ ಸಮಾಜದೊಳಗೆ ಇರ್ಬೋದು, ಅದನ್ನೆಲ್ಲ ಮರೆತು ನಾವೆಲ್ಲ ಒಂದೇ, ಭಾರತ ಅನ್ನೋದು ನಮ್ಮ ಹಿಂದೂ ರಾಷ್ಟ್ರ ಅನ್ನುವಂಥ ಒಂದು ಮಂತ್ರವನ್ನು ಕೂಡ ಮನಸ್ಸಿನಲ್ಲಿ ಜಪಿಸಿಕೊಂಡು ಅದರೊಂದಿಗೆ ಸಮಾಜ ಬಾಂಧವರು ಹಿಂದವಹ ಸೋದರಾಹ ಸರ್ವೇ ಅನ್ನುವಂಥ ನಮ್ಮ ಧ್ಯೇಯ ವಾಕ್ಯವನ್ನು ನೆನಪಿಟ್ಟಲ್ಲಿ ಇಟ್ಟುಕೊಂಡು ಅದನ್ನು ಅನುಷ್ಠಾನದಲ್ಲಿ ಇಟ್ಟುಕೊಂಡು ನಾವು ಮುಂದಿನ ದಿನಗಳಲ್ಲಿ ನಡೆದರೆ ಖಂಡಿತವಾಗಿಯೂ ನಮ್ಮ ಸಮಾಜ ಒಟ್ಟಿಗೆ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದರಿಂದಾಗಿ ಸಮಾಜ ಇನ್ನಷ್ಟು ಗಟ್ಟಿ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಶೆಯಲ್ಲಿ ಇಂತಹ ಒಂದು ಕಾರ್ಯಕ್ರಮ ಇಲ್ಲಿ ನಡಿಬೇಕು ಮತ್ತು ಇದು ಈಗಿನ ನಮ್ಮ ಅನಿವಾರ್ಯತೆ ಅನ್ನುವ ದೃಷ್ಟಿಯಿಂದ ಹಮ್ಮಿಕೊಂಡಂತಹ ಈ ಸಂದರ್ಭದಲ್ಲಿ ಎಲ್ಲ ಸಮಾಜ ಬಾಂಧವರು ಕೂಡ ಸಮಾಜದ ಮೇಲೆ ಅತ್ಯಂತ ಹೆಚ್ಚಿನ ಶ್ರದ್ಧೆಯನ್ನು ಹೊಂದಿ ಇವತ್ತು ಇಲ್ಲಿ ಬಂದು ಭಾಗವಹಿಸ್ತಾ ಇದ್ದೀರಾ. ನಿಮಗೆಲ್ಲರಿಗೂ ಈ ಸಂದರ್ಭದಲ್ಲಿ ನಮ್ಮ ಹೃದಯವಾದಂಥ ಅಭಿನಂದನೆಗಳನ್ನು ತಿಳಿಸ್ತಾ, ಮುಖ್ಯವಾಗಿ ಕಾಶ್ಮೀರದ ಈ ದುರ್ಘಟನೆಯಲ್ಲಿ ವೀರ ಸ್ವರ್ಗವನ್ನು ಹೊಂದಿದಂತಹ ಹಿಂದೂ ಸಮಾಜ ಬಾಂಧವರಿಗೆ ಆ ದೇವರು ಸದ್ಗತಿಯನ್ನು ಕೊಡಲಿ, ಸಮಾಜಕ್ಕೆ ಇಂತಹ ಸವಾಲುಗಳನ್ನು ಎದುರಿಸುವಂಥ ಶಕ್ತಿಯನ್ನು ಕೊಡಲಿ. ಯಾಕೆಂದರೆ ಇವತ್ತು ಐಲ ದುರ್ಗಾ ಪರಮೇಶ್ವರಿಯ ಅಮ್ಮನವರ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ದುರ್ಗಾಂ ದುರ್ಗತಿ ಹಾರಿಣೀಂ ಅಂತ ನಾವು ದುರ್ಗೆಯನ್ನು ಆ ರೀತಿಯಲ್ಲಿ ಕೊಂಡಾಡ್ತೇವೆ. ಖಂಡಿತವಾಗಿ ಸಮಾಜಕ್ಕೆ ಒದಗಿದಂತಹ ದುರ್ಗತಿಯನ್ನು ಆ ತಾಯಿ ದೂರ ಮಾಡ್ತಾಳೆ. ಯಾಕಂದರೆ ನಾವು ಸಪ್ತಶತಿಯಲ್ಲಿ ದೇವಿ ಮಹಾತ್ಮೆಯಲ್ಲಿ ನಾವು ನೋಡ್ತೇವೆ, ಬೇರೆ ಬೇರೆ ಅಸುರರು ಹುಟ್ಟಿಕೊಂಡು ಸಮಾಜದ ಗ್ಲಾನಿ ಸಂಭವಿಸಿದಾಗ ತಾಯಿ ಬೇರೆ ಬೇರೆ ಅವತಾರಗಳನ್ನು ಎತ್ತಿ ಆ ದುಷ್ಟರನ್ನು ಸಂಹರಿಸಿದ್ದನ್ನು ನಾವು ಕಥೆಯ ಮೂಲಕ ತಿಳಿತೇವೆ. ಹಾಗಿರುವಾಗ ಈ ಕಾಲದಲ್ಲಿ, ಪ್ರಸ್ತುತ ಈ ಕಲಿಯುಗದಲ್ಲಿ ಅಂತಹ ದುಷ್ಟರು ಹುಟ್ಟುತ್ತಲೇ ಇರ್ತಾರೆ, ನಮ್ಮ ಸುತ್ತಮುತ್ತ ಯಾವತ್ತೂ ಪ್ರವೃತ್ತರಾಗಿರ್ತಾರೆ. ಹಾಗಿರುವಾಗ ಆ ತಾಯಿ ನಮಗೆ ಶಕ್ತಿಯನ್ನು ಕೊಡ್ತಾಳೆ, ಆ ದುಷ್ಟರನ್ನು ನಿಗ್ರಹಿಸುವಂತಹ ಶಕ್ತಿಯನ್ನು, ಬದ್ಧತೆಯನ್ನು ಆ ತಾಯಿ ನೀಡ್ತಾಳೆ ಅನ್ನುವಂಥ ಒಂದು ನಂಬಿಕೆ ನಮಗಿದೆ. ಆ ನಂಬಿಕೆಯನ್ನು ನಾವೆಲ್ಲ ಇಟ್ಟುಕೊಂಡು ನಾವೆಲ್ಲ ಒಗ್ಗಟ್ಟಾಗಿ ಸಮಾಜವನ್ನು ಮುನ್ನಡೆಸುವಂತಹ ಒಂದು ಸಂಕಲ್ಪವನ್ನು ನಾವು ಮಾಡಿಕೊಳ್ಳುವ ಅನ್ನುವಂತಹ ಆಶಯವನ್ನು ಕೂಡ ಈ ಸಂದರ್ಭದಲ್ಲಿ ವ್ಯಕ್ತಪಡಿಸ್ತಾ, ವೇದಿಕೆಯಲ್ಲಿ ಆತ್ಮೀಯರಾದಂತಹ ಕೊಂಡೇವು ಶ್ರೀಗಳು, ಚಿನ್ಮಯ ಶ್ರೀಗಳು ಉಪಸ್ಥಿತರಿದ್ದಾರೆ. ಅವರಿಗೂ ನಮ್ಮ ಅಭಿನಂದನೆಗಳು ತಿಳಿಸ್ತಾ ಪ್ರಧಾನ ಭಾಷಣವನ್ನು ಮಾಡುವಂಥ ಅಡ್ಡಂಡ ಶ್ರೀ ಕಾರ್ಯಪ್ಪನವರು, ಜಿಜೇಶ್ ಪಟೇರಿಯವರು, ಮುಖ್ಯವಾಗಿ ಇವತ್ತು ಈ ಕಾರ್ಯಕ್ರಮಕ್ಕೆ ಅಧ್ಯಕ್ಷತೆಯನ್ನು ವಹಿಸಿದಂತಹ ಈ ನಮ್ಮ kasaragod ಜಿಲ್ಲೆಯಲ್ಲಿ ನಮ್ಮ ದೇವಸ್ಥಾನಗಳು, ಧಾರ್ಮಿಕ ಸಂಘಟನೆಗಳು, ಧಾರ್ಮಿಕ ಆಚರಣೆಗಳು ಗಟ್ಟಿಯಾಗಬೇಕಿದ್ದರೆ ಒಂದು ರೀತಿಯಲ್ಲಿ ತಮ್ಮನ್ನು ಅದರಲ್ಲಿ ತೊಡಗಿಸಿಕೊಂಡಂಥ ಕನ್ಯಾನ ಸದಾಶಿವ ಶೆಟ್ಟಿ ಅವರು ಉಪಸ್ಥಿತರಿದ್ದಾರೆ. ಅವರಿಗೂ ಬಂದಂತಹ ಎಲ್ಲ ಸಮಾಜ ಬಾಂಧವರಿಗೆ, ಬೇರೆ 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 ರೀತಿಯ ಸಂಘಟನೆಗಳ ಪ್ರಮುಖರಿಗೆ ಈ ಸಂದರ್ಭದಲ್ಲಿ ನಮ್ಮ ಆರಾಧ್ಯ ಮೂರ್ತಿಗಳಾದ ಶ್ರೀ ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಸ್ವಾಮಿ ಹಾಗೂ ಸ್ಥಳದ ಸಾನ್ನಿಧ್ಯ ದೇವಿ ದುರ್ಗೆ ಆಯುರಾರೋಗ್ಯ ಭಾಗ್ಯಗಳನ್ನು ನೀಡಲಿ, ಸಮಾಜವನ್ನು ಮುನ್ನಡೆಸುವಂತಹ ಶಕ್ತಿಯನ್ನು ಆ ತಾಯಿ ನೀಡಲಿ ಅನ್ನೋದಾಗಿ ಮತ್ತೆ ವಿಶೇಷವಾಗಿ ಪ್ರಾರ್ಥಿಸ್ತಾ ಮಾತಿನಿಂದ ವಿರಮಿಸ್ತಾ ಇದ್ದೇನೆ. ಸರ್ವೇ ಜನಾಃ ಸುಖಿನೋ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.